ಸೊ ಇಂಥ ಒಂದು ಸುಂದರವಾದ ಮತ್ತು ಪ್ರವಾಸೋದ್ಯಮವನ್ನೇ ಜೀವನಾಡಿಯನ್ನಾಗಿ ಮಾಡಿಕೊಂಡಿರುವಂತಹ ಈ ಒಂದು ನೇಪಾಳ ಯಾಕೆ ಇವತ್ತು ಹೊತ್ತಿ ಉರಿತಾ ಇದೆ? ಅಥವಾ ಈ ಘಟನೆನ ಆಧರಿಸಿ ಒಂದು ಸಿನಿಮಾ ಬಂದಿದೆ, ಪ್ರಾಯಶಃ ನೀವು ನೋಡಿರ್ತೀರ. ಅದು ಯಾವುದು ಅಂದರೆ ರಿಯಲ್ ಸ್ಟಾರ್ ಉಪೇಂದ್ರ ಅವರ ಸೂಪರ್ ಸ್ಟಾರ್ ಚಿತ್ರ.
ರಾಜ್ಕುಮಾರ್, ರಾಜ್ಕುಮಾರ್.
ಅಭಿವ್ಯಕ್ತಿ ಸ್ವಾತಂತ್ರ್ಯದ ಭಾಗವಾದ ಸಾಮಾಜಿಕ ಮಾಧ್ಯಮಗಳನ್ನ ನೇಪಾಳ ಸರ್ಕಾರ ಬ್ಯಾನ್ ಮಾಡಿದ್ದು ಯಾಕೆ? 2022ರಲ್ಲಿ ಶ್ರೀಲಂಕಾದಲ್ಲಿ ಪ್ರತಿಭಟನೆ ಆಯಿತು ಮತ್ತು ಸರ್ಕಾರ ಪತನ ಆಗುತ್ತೆ. 2023ರಲ್ಲಿ ಪಾಕಿಸ್ತಾನದಲ್ಲಿ ಬೃಹತ್ ಪ್ರತಿಭಟನೆ ಆಗುತ್ತೆ, ಇಮ್ರಾನ್ ಖಾನ್ ನೇತೃತ್ವ ಸರ್ಕಾರ ಪತನ ಆಗುತ್ತೆ. 2024ರಲ್ಲಿ ಬಾಂಗ್ಲಾದೇಶದಲ್ಲಿ ಹಿಂಸಾತ್ಮಕ ಪ್ರತಿಭಟನೆ ನಡೆಯುತ್ತೆ ಮತ್ತು ಸರ್ಕಾರ ವಜಾ ಆಗುತ್ತೆ. ಈಗ 2025ನೇ ಇಸ್ವಿಯಲ್ಲಿ ನೇಪಾಳ. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಇವತ್ತು ನೆರೆಯ ನೇಪಾಳದ ಬಗ್ಗೆ ಮಾತಾಡೋಣ. ನೇಪಾಳ ಅಂದ್ರೆ ನಿಮಗೆ ಗೊತ್ತು, ನಮ್ಮ ನೆರೆಯ ದೇಶ. ಈ ದೇಶದ ಸೌಂದರ್ಯವನ್ನ ಶಬ್ದಗಳಲ್ಲಿ ಹೇಳೋಕ್ಕಾಗಲ್ಲ, ಅಷ್ಟೊಂದು ಚೆಂದ ಇದೆ. ಮತ್ತು ಜಗತ್ತಿನ ಅತಿ ಎತ್ತರದ ಶಿಖರ ಮೌಂಟ್ ಎವರೆಸ್ಟ್ ಕೂಡ ಇರೋದು ಇದೇ ನೇಪಾಳದ ಭೂಮಿ ಮೇಲೆ. ಸೊ ಇಂಥ ಒಂದು ಸುಂದರವಾದ ಮತ್ತು ಪ್ರವಾಸೋದ್ಯಮವನ್ನೇ ಜೀವನಾಡಿಯನ್ನಾಗಿ ಮಾಡಿಕೊಂಡಿರುವಂತಹ ಈ ಒಂದು ನೇಪಾಳ ಯಾಕೆ ಇವತ್ತು ಹೊತ್ತಿ ಉರಿತಾ ಇದೆ? ಇಲ್ಲಿನ ಯುವಕರು, ಜೆನ್ ಜಿ ಅಂತ ಏನ್ ಕರಿತೀವಿ ಅಂತ ಯುವಕರು ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ. ಜನರ ಮೇಲೆ ಗೋಲಿಬಾರ್ ನಡೀತಾ ಇದೆ, ಸಾಕಷ್ಟು ಯುವಕರು ಸತ್ತು ಹೋಗಿದ್ದಾರೆ. ಯಾಕೆ ಈ ಹೋರಾಟ? ಅಲ್ಲಿನ ಜನರಿಗೆ, ವಿಶೇಷವಾಗಿ ಅಲ್ಲಿನ ಯುವ ಜನತೆಗೆ ಅಲ್ಲಿನ ಸರ್ಕಾರದ ವಿರುದ್ಧ ಏನ್ ಸಮಸ್ಯೆ ಆಗಿದೆ? ಗುಂಡಿನ ದಾಳಿ ಮಾಡುವ ಹಂತಕ್ಕೆ ಸರ್ಕಾರ ಯಾಕೆ ಬಂತು? ಮತ್ತು ಪಾರ್ಲಿಮೆಂಟ್ಗೆ ಬೆಂಕಿ ಹಚ್ಚುವ ಮಟ್ಟಕ್ಕೆ ಅಲ್ಲಿನ ಫೈನಾನ್ಸ್ ಮಿನಿಸ್ಟರ್, ಅಲ್ಲಿನ ಗೃಹ ಸಚಿವನ, ಅಲ್ಲಿನ ಪ್ರಧಾನಿಯನ್ನ ಹೊಡೆಯುವಷ್ಟು ಮಟ್ಟಕ್ಕೆ ಫಿಸಿಕಲ್ ಆಗಿ ಅಟ್ಯಾಕ್ ಮಾಡಿ ಅವ್ರನ್ನ ಸಾಯಿಸುವ ಹಂತಕ್ಕೆ ಈ ಯುವಕರು ಬಂದದ್ದು ಯಾಕೆ? ಇದು ಕೇವಲ ಆ ಯುವಕರದ್ದೇ ಕೆಲಸನ ಅಥವಾ ಇದರಲ್ಲಿ ಬೇರೆ ಕಾರಣದ ಶಕ್ತಿಗಳ ಕೈವಾಡ ಇದೆಯಾ? ಇದಕ್ಕೆ ಕೇವಲ ಸೋಷಿಯಲ್ ಮೀಡಿಯಾ ಬ್ಯಾನ್ ಮಾಡಿದ್ದೇ ಕಾರಣನ ಅಥವಾ ಇದಕ್ಕೆ ಬೇರೆ ಕಾರಣಗಳಿದೆಯಾ? ಅಂದ್ರೆ ಕೇವಲ ನೇಪಾಳದ ಸಮಸ್ಯೆ ನೇಪಾಳಿಗರು ಅದನ್ನ ಬಗೆಹರಿಸುವ ಪ್ರಯತ್ನವನ್ನು ವೈಲೆಂಟ್ ರೀತಿಯಲ್ಲಿ ಮಾಡ್ತಾ ಇದ್ದಾರಾ, ಅಥವಾ ದೂರದ ಅಮೆರಿಕ ಅಥವಾ ಚೀನಾ ಅಥವಾ ಬೇರೆ ರಾಷ್ಟ್ರಗಳ ಬೇರೆ ಗೂಢಚರ ಸಂಸ್ಥೆಗಳ ಡೀಪ್ ಸ್ಟೇಟ್ನ CIAನ ಕೈವಾಡ ಏನಾದರೂ ಇದರಲ್ಲಿದೆಯಾ? ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಭಾರತ ಈ ಒಂದು ಗಲಭೆಯಿಂದ, ಈ ಒಂದು ದಂಗೆಯಿಂದ ಕಲಿತುಕೊಳ್ಳಬೇಕಾದ ಪಾಠ ಏನು? ಈ ಎಲ್ಲವನ್ನು ನೋಡೋಣ ಇವತ್ತಿನ ವಿಡಿಯೋದಲ್ಲಿ. ಸ್ನೇಹಿತರೆ, ಈ ವಿಡಿಯೋನ ಸ್ಪಾನ್ಸರ್ ಮಾಡಿದ್ದು ಕ್ಯೂ ಪ್ರಚಾರ ಅನ್ನುವಂಥ digital marketing agency. Digital marketing ಅಂದರೆ ನಿಮ್ಮ ಬ್ರ್ಯಾಂಡ್, ನಿಮ್ಮ ಬಿಸ್ನೆಸ್, ನಿಮ್ಮ ಪ್ರಮೋಷನ್ ಎಲ್ಲವನ್ನು ಕೂಡ ಆನ್ಲೈನ್ ಪ್ಲಾಟ್ಫಾರ್ಮ್ಗಳ ಮೂಲಕ, ಡಿಜಿಟಲ್ ಮೂಲಕ ಅವರು ಮಾಡ್ತಾರೆ. ನಿಮ್ಮ SEO ಇರ್ಬೋದು, ಅಥವಾ ನಿಮ್ಮ ವೆಬ್ಸೈಟ್ ಡಿಸೈನ್ ಡೆವಲಪ್ಮೆಂಟ್ ಇರ್ಬೋದು, ಅಥವಾ ನಿಮ್ಮ ಸೋಷಿಯಲ್ ಮೀಡಿಯಾ ಮ್ಯಾನೇಜ್ಮೆಂಟ್ ಇರ್ಬೋದು, ಅಥವಾ ಲೀಡ್ ಜನರೇಷನ್ ಇರ್ಬೋದು, ಎಲ್ಲವನ್ನೂ ಇವರು ಮಾಡ್ತಾರೆ. ಆಸಕ್ತರು ಮತ್ತು ಅವಶ್ಯಕತೆ ಇದ್ದರು ದಯವಿಟ್ಟು ಈ ಕ್ಯೂ ಪ್ರಚಾರ ಸಂಸ್ಥೆಯನ್ನು ಸಂಪರ್ಕಿಸಿ. ಸ್ನೇಹಿತರೆ, ನೇಪಾಳ ಒಂಥರ ನಮ್ಮ ಭಾರತ ಎಡತೆಕ್ಕೆಯಲ್ಲಿ ಸಿಕ್ಕಿ ಹಾಕಿಕೊಂಡಿರೋ ದೇಶದ ಥರ ಇದೆ. ನೀವು ಅದನ್ನ ಒಂದ್ ಕಡೆ ನೋಡಿದ್ರೆ ಉತ್ತರಾಖಂಡ ರಾಜ್ಯ ಇದೆ, ಇನ್ನೊಂದು ಕಡೆ ನೋಡಿದ್ರೆ ಅದಕ್ಕೆ ಸಿಕ್ಕಿಂ ರಾಜ್ಯ ಅದ್ರ ಪಕ್ಕದಲ್ಲಿದೆ, ಕೆಳಗಡೆ ನೋಡಿದ್ರೆ ಉತ್ತರ ಪ್ರದೇಶ, ಬಿಹಾರದ ಗಡಿಗಳಿಗೆ ಹೊಂದಿಕೊಂಡಿದೆ ಮತ್ತು ಲ್ಯಾಂಡ್ ಲಾಕ್ ಆಗಿರುವಂತಹ ದೇಶ ಇದು. ಎಲ್ಲೂ ಕೂಡ ನಿಮಗೆ ಸಮುದ್ರ ಇಲ್ಲ. ತಲೆ ಮೇಲೆ ಯಾವ ದೇಶ ಇದೆ? ಚೀನಾ. ಕೆಳಗಡೆ ಭಾರತ, ಮೇಲೆ ಚೀನಾ, ದೊಡ್ಡ ದೇಶಗಳು. ಭಾರತದೊಂದಿಗೆ ಈ ಒಂದು ನೇಪಾಳ ಸಾಂಪ್ರದಾಯಿಕವಾಗಿ ಉತ್ತಮ ಸಂಬಂಧಗಳನ್ನೇ ಹೊಂದಿತ್ತು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಭಾರತದಿಂದ ಸ್ವಲ್ಪ ದೂರ ಸರಿದು ಚೀನಾದೊಂದಿಗೆ ಸಂಬಂಧ ಬೆಳೆಸುವಂತ, ಉತ್ತಮ ಸಂಬಂಧ ಕುದುರಿಸುವ ಪ್ರಯತ್ನವನ್ನು ನೇಪಾಳ ಮಾಡ್ತಾ ಇದೆ. ಈ ಒಂದು ಗಲಭೆಗೆ ಕಾರಣ ಏನು ಅಂತ ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ ಒಂದಷ್ಟು ಇತಿಹಾಸದ ಬಗ್ಗೆ ಗಮನ ಹರಿಸಬೇಕಾಗತ್ತೆ. ಮತ್ತು ನೇಪಾಳದ ಇತಿಹಾಸ ನೋಡಿದ್ರೆ ಒಂದಷ್ಟು ಅಚ್ಚರಿಯ ವಿಷಯಗಳು ಕೂಡ ಗಮನಕ್ಕೆ ಬರ್ತವೆ. ಸ್ನೇಹಿತರೆ, ನಮಗೆ 1947ರಲ್ಲಿ ಸ್ವಾತಂತ್ರ್ಯ ಸಿಕ್ತು. ಆ ಮೂಲಕ ಬ್ರಿಟಿಷರು ಮಾತ್ರ ನಮ್ಮಿಂದ ದೂರ ಆಗಿಲ್ಲ. ನಮ್ಮಿಂದ ದೂರ ಆಗಿದ್ದು ಯಾರು ಹೇಳಿ? ರಾಜರು ಕೂಡ. ರಾಜಸತ್ತೆಯಿಂದ ನಾವು ಮುಕ್ತರಾದಿವಿ. ಯಾಕಂದ್ರೆ ಬ್ರಿಟಿಷರು ಬಹಳಷ್ಟು ಪ್ರದೇಶಗಳನ್ನ ಆಳ್ತಾ ಇದ್ರೆ ಕೆಲವೊಂದು ಕಡೆ ರಾಜರು ಕೂಡ ಆಳ್ತಾ ಇದ್ರು. ಅಂದ್ರೆ ನಮ್ಮ ದೇಶಕ್ಕೆ ಪ್ರಜಾಪ್ರಭುತ್ವ ಬಂದದ್ದು 1947ನೇ ಇಸ್ವಿನಲ್ಲಿ. ಆದರೆ ನೇಪಾಳಕ್ಕೆ ಪ್ರಜಾಪ್ರಭುತ್ವ ಬಂದದ್ದು ಯಾವಾಗ ಗೊತ್ತಾ? 2008ನೇ ಇಸ್ವಿಯಲ್ಲಿ. ಅಂದ್ರೆ ಇತ್ತೀಚೆಗೆ, ಅಂದ್ರೆ 17 ವರ್ಷಗಳ ಮುಂಚೆ ಈ ನೇಪಾಳ ಪ್ರಜಾಪ್ರಭುತ್ವದಲ್ಲಿರಲ್ಲ, ಬದಲಾಗಿ ರಾಜನ ಆಳ್ವಿಕೆಯಲ್ಲಿತ್ತು. ಆದರೆ ಈ ರಾಜತಂತ್ರದ ಬಗ್ಗೆ, ರಾಜನ ಆಳ್ವಿಕೆ ಬಗ್ಗೆ ನಿಧಾನವಾಗಿ ಅಸಮಾಧಾನ ಹೆಚ್ಚುತ್ತಾ ಇತ್ತು. ಕೊನೆಗೂ ಅಧಿಕಾರ ರಾಜನಿಂದ ಪ್ರಜೆಗಳ ಕೈಗೆ ಬಂತು. ಆದರೆ ಈ ದಾರಿ ಸುಲಭದ್ದಾಗಿರಲಿಲ್ಲ. 2001ರಲ್ಲಿ ನಡೆದಂಥ ಆ ಒಂದು ಘಟನೆ ಇಡೀ ನೇಪಾಳವನ್ನು ಶೇಕ್ ಮಾಡ್ತು. ರಾಜ ಕುಟುಂಬದ ಮೇಲೆ ಒಂದು ಕಪ್ಪು ಛಾಯೆಯನ್ನ ಹೇರ್ತು. ಆ ಘಟನೆ ಏನು ಹಾಗಾದ್ರೆ ಸ್ನೇಹಿತರೆ, ಈ ಘಟನೆ ಬಗ್ಗೆ ಅಥವಾ ಈ ಘಟನೆನ ಆಧರಿಸಿ ಒಂದು ಸಿನಿಮಾ ಬಂದಿದೆ, ಪ್ರಾಯಶಃ ನೀವು ನೋಡಿರ್ತೀರ. ಅದು ಯಾವುದು ಅಂದ್ರೆ ರಿಯಲ್ ಸ್ಟಾರ್ ಉಪೇಂದ್ರ ಅವರ ಸೂಪರ್ ಸ್ಟಾರ್ ಚಿತ್ರ.
ರಾಜ್ಕುಮಾರ್, ರಾಜ್ಕುಮಾರ್.
ನೋಡಿದ್ರೆ ಬಹುಶಃ ರಿಲೇಟ್ ಮಾಡ್ಕೊಳ್ಬಹುದು. 2001ನೇ ಇಸ್ವಿಯಲ್ಲಿ ನೇಪಾಳವನ್ನ ಬೀರೇಂದ್ರ ಬಿಕ್ರಮ್ ಶಾ ಆಳ್ವಿಕೆ ನಡೆಸ್ತಾ ಇದ್ರು. ಈ ಸಂದರ್ಭದಲ್ಲಿ ಅಂದ್ರೆ 2001ರ ಜೂನ್ 1ನೇ ತಾರೀಕಿನಂದು ನೇಪಾಳದ ರಾಜಧಾನಿ ಕಠ್ಮಂಡುವಿನಲ್ಲಿರುವ ನಾರಾಯಣ ಹಿತಿ ಅರಮನೆಯಲ್ಲಿ, ಅಂದ್ರೆ ರಾಜಮನೆತನ ಇರುವಂತಹ ಅರಮನೆ, ನಾರಾಯಣ ಹಿತಿ ಅರಮನೆಯಲ್ಲಿ ರಾಜಮನೆತನದ ಭೀಕರ ಹತ್ಯಾಕಾಂಡ ನಡೆಯುತ್ತೆ. ಈ ಘಟನೆಯಲ್ಲಿ ಅಂದಿನ ರಾಜ ಬೀರೇಂದ್ರ, ರಾಣಿ ಐಶ್ವರ್ಯ ಮತ್ತು ಇತರ 7 ರಾಜಮನೆತನದ ಸದಸ್ಯರು ಸೇರಿದಂತೆ 9 ಜನ ಗುಂಡಿನ ದಾಳಿಯಲ್ಲಿ ಭೀಕರವಾಗಿ ಸಾವನ್ನಪ್ಪುತ್ತಾರೆ. ಸಾಯಿಸಿದ್ಯಾರು ಗೊತ್ತಾ? ಅದೇ ಮನೆತನದ ಯುವರಾಜ. ಈ ದುರ್ಘಟನೆ ಬಗ್ಗೆ ಸಾಕಷ್ಟು ವಿವಾದಗಳಿವೆ, ಸಾಕಷ್ಟು ಸಿದ್ಧಾಂತಗಳಿವೆ. ಆದರೆ ಅಧಿಕೃತವಾಗಿ ನೇಮಕಗೊಂಡ ತನಿಖಾ ಸಮಿತಿಯ ವರದಿಯ ಪ್ರಕಾರವೇ ಈ ಹತ್ಯಾಕಾಂಡದ ಮುಖ್ಯ ಸೂತ್ರಧಾರ ಮತ್ತು ಹಂತಕ ಯಾರು ಅಂದ್ರೆ ಅಂದಿನ ಯುವರಾಜನಾಗಿದ್ದ ದೀಪೇಂದ್ರ, ಕ್ರೌನ್ ಪ್ರಿನ್ಸ್ ದೀಪೇಂದ್ರ. ಈ ದೀಪೇಂದ್ರ ತನ್ನ ಕುಟುಂಬದ ಸದಸ್ಯರನ್ನ ಗುಂಡು ಹಾರಿಸಿ ಕೊಂದ ನಂತರ ತಾನೂ ಕೂಡ ಗುಂಡು ಹಾರಿಸಿಕೊಂಡು ಸಾಯ್ತಾನೆ. ಈ ಘಟನೆಗೆ ಏನ್ ಕಾರಣ ಗೊತ್ತಾ? ದೀಪೇಂದ್ರ ಒಬ್ಬ ಯುವತಿಯನ್ನು ಇಷ್ಟಪಟ್ಟಿರ್ತಾನೆ. ಆದ್ರೆ ರಾಜ ಮನೆತನದವರು ಇದನ್ನ ಒಪ್ತಾ ಇರಲಿಲ್ಲ, ಅಂದ್ರೆ ವಿರೋಧ ಮಾಡ್ತಾ ಇರ್ತಾರೆ. ಈ ವಿಚಾರದಲ್ಲಿ ಕುಟುಂಬದ ಜೊತೆ ನಡೆದ ತೀವ್ರ ವಾಗ್ವಾದ, ತೀವ್ರ ಜಗಳ ಈ ದುರಂತಕ್ಕೆ ಕಾರಣ ಆಯಿತು ಅಂತ ಹೇಳಲಾಗತ್ತೆ. ಆದ್ರೆ ಈ ಅಧಿಕೃತ ವರದಿಯನ್ನ ಅನೇಕ ನೇಪಾಳಿಯರು ಒಪ್ಕೊಳ್ಳಿಲ್ಲ. ರಾಜಮನೆತನದ ದೀಪೇಂದ್ರನ ಚಿಕ್ಕಪ್ಪ ಜ್ಞಾನೇಂದ್ರ ಈ ಘಟನೆ ನಂತರ ರಾಜನಾಗಿ ಅಧಿಕಾರ ವಹಿಸಿಕೊಂಡಿರ್ತಾನೆ. ಹೀಗಾಗಿ ಈ ಘಟನೆಯ ಬಗ್ಗೆ ಸಾಕಷ್ಟು ಸಂಶಯಗಳು ಮತ್ತು ಷಡ್ಯಂತ್ರದ ಸಿದ್ಧಾಂತಗಳು ಹುಟ್ಕೊಳ್ತವೆ. ಈ ಕೃತ್ಯವನ್ನ ದೀಪೇಂದ್ರ ಮಾಡಿಲ್ಲ, ಬದಲಾಗಿ ಬೇರೆ ಯಾರೋ ಮಾಡಿರಬಹುದು ಅಂತ ಜನ ನಂಬಿದ್ರು. ಒಟ್ನಲ್ಲಿ ಈ ಘಟನೆ ನೇಪಾಳದ ರಾಜಪ್ರಭುತ್ವದ ಪತನಕ್ಕೆ ದಾರಿ ಮಾಡಿಕೊಟ್ಟ ಪ್ರಮುಖ ಕಾರಣಗಳಲ್ಲಿ ಒಂದಾಗುತ್ತೆ. ಜೊತೆಗೆ ರಾಜತಂತ್ರದ ಮೇಲೆ ಜನರಿಗೊಂದು ನಂಬಿಕೆ ಇತ್ತಲ್ಲ, ಆ ನಂಬಿಕೆ ಕೂಡ ಕಡಿಮೆ ಆಗುತ್ತೆ. ಇದರ ಮಧ್ಯದಲ್ಲಿ ಇನ್ನೂ ಒಂದು ಪ್ಲೇಯರ್ಗಳ ಗ್ರೂಪ್ ಇರುತ್ತೆ. ಆ ಗುಂಪು ರಾಜ ಮನೆತನದ ವಿರುದ್ಧ ಜನರ ದ್ವೇಷವನ್ನು ಹೆಚ್ಚಿಸ್ತಾರೆ. ಆ ಗುಂಪು ಯಾವುದು ಅಂದರೆ ಮಾವೋವಾದಿಗಳ ಗುಂಪು. 1990ರ ಸಮಯದಲ್ಲಿ ಪ್ರಾಬಲ್ಯ ಹೊಂದಿದ್ದ ಈ ಮಾವೋವಾದಿಗಳ ಚಳುವಳಿಗೆ ಸಾಥ್ ಕೊಟ್ಟದ್ದು ಯಾರಂದ್ರೆ ನೇಪಾಳದ ಕಮ್ಯುನಿಸ್ಟ್ ಪಕ್ಷ. 1990ರಿಂದ 2006ರ ತನಕ ಮೊದಲನೇ ಜನಾಂದೋಲನ ಹಾಗೂ 2006ರ ನಂತರ ಎರಡನೇ ಜನಾಂದೋಲನ ನಡೀತು. ಜನರಲ್ಲಿ ಬದಲಾವಣೆಯ ಬಯಕೆ ಮೂಡಿಸ್ತು. ತಮ್ಮ ಸರ್ಕಾರದ ವಿರುದ್ಧವೇ ಗೆರಿಲ್ಲಾ ಕಾಳಗದ ಮೂಲಕ ದಂಗೆ ಎದ್ದಿದ್ದ ಮಾವೋವಾದಿಗಳಿಗೆ ಮೊದಮೊದಲು ಸಾಮಾನ್ಯ ಜನರು ವಿರೋಧ ವ್ಯಕ್ತಪಡಿಸ್ತಾ ಇದ್ರು. ಆದರೆ ಕಾಲಕ್ರಮೇಣ ಅವರಿಗೆ ಬೆಂಬಲ ಶುರುವಾಯಿತು. ನಂತರ 2001ರ ಈ ಒಂದು ದುರ್ಘಟನೆ ನಡೀತು, ಅಂದ್ರೆ ರಾಜಮನೆತನದ ಹತ್ಯಾಕಾಂಡ. ಇದಾದ ನಂತರ ಇನ್ನೂ ಒಂದು ಕಾರಣ, ನೇಪಾಳದ ಆರ್ಥಿಕತೆಯನ್ನ ರಾಜ ಕುಟುಂಬದ ಸದಸ್ಯರು ಹಾಳು ಮಾಡ್ತಾ ಇದ್ದಾರೆ ಮತ್ತು ದುಡ್ಡನ್ನ, ಜನರ ದುಡ್ಡನ್ನ ವೈಯಕ್ತಿಕ ಶೋಕಿಗಾಗಿ ಬಳಸ್ತಾ ಇದ್ದಾರೆ ಅನ್ನೋ ಒಂದು ಅನುಮಾನ, ಅನ್ನೋ ಒಂದು ಸುದ್ದಿ ಜನರ ತಲೆಯಲ್ಲಿ ಓಡಾಡ್ತಾ ಇತ್ತು. ಸೊ ಇಂಥ ಸಂದರ್ಭದಲ್ಲಿ ಆಗ ಅಧಿಕಾರಕ್ಕೆ ಬಂದಿದ್ದ ರಾಜ ಜ್ಞಾನೇಂದ್ರ ಅವರು ಒಂದು ತಪ್ಪು ನಿರ್ಧಾರ ಕೈಗೊಳ್ತಾನೆ. ಆ ತಪ್ಪು ನಿರ್ಧಾರ ಏನು ಅಂದ್ರೆ, ದೇಶದಲ್ಲಿ ಬೆಳೀತಾ ಇದ್ದ ಈ ಮಾವೋವಾದಿಗಳನ್ನ ಕಂಟ್ರೋಲ್ ಮಾಡಕ್ಕೆ ರಾಜ ಜ್ಞಾನೇಂದ್ರ ಸಂಸತ್ತನ್ನ ವಿಸರ್ಜನೆ ಮಾಡಿ ಆಡಳಿತವನ್ನ ಸಂಪೂರ್ಣವಾಗಿ ತನ್ನ ಕೈಗೆ ತೆಗೆದುಕೊಳ್ತಾರೆ. ಸಂಸತ್ತು ಅಂದ್ರೆ ಅವರೇ ನೇಮಕ ಮಾಡಿರುವಂತಹ ಒಂದಷ್ಟು ಜನ ಇರುವಂಥದ್ದು. ಇದು ಆ ದಾರಿಯಲ್ಲಿ ಟರ್ನಿಂಗ್ ಪಾಯಿಂಟ್ ಆಗುತ್ತೆ. ಈಗ ರಾಜನನ್ನ ಜನ ರಾಜ ಅಂತ ಕಾಣ್ತಾ ಇಲ್ಲ, ಬದಲಾಗಿ ಸರ್ವಾಧಿಕಾರಿ ಅಂತ ಕಾಣ್ತಾ ಇದ್ರು. ಇದಾದ ನಂತರ ರಾಜ ಜ್ಞಾನೇಂದ್ರನ ಈ ಸರ್ವಾಧಿಕಾರದ ವಿರುದ್ಧ ನೇಪಾಳದ ರಾಜಕೀಯ ಪಕ್ಷಗಳು ಮತ್ತು ಮಾವೋವಾದಿ ಬಂಡುಕೋರರು ಕೂಡ ಒಗ್ಗೂಡ್ತಾರೆ ಮತ್ತು 2006ನೇ ಇಸ್ವಿಯಲ್ಲಿ ಬೃಹತ್ ಪ್ರಜಾ ಚಳವಳಿಯನ್ನು ಆರಂಭಿಸ್ತಾರೆ. ಈ ಚಳವಳಿಯು ರಾಜಪ್ರಭುತ್ವವನ್ನು ಸಂಪೂರ್ಣವಾಗಿ ಅಂತ್ಯಗೊಳಿಸಿ ಪ್ರಜಾಪ್ರಭುತ್ವ ಸ್ಥಾಪನೆಗೆ ಒತ್ತಾಯಿಸುತ್ತೆ. ದೇಶಾದ್ಯಂತ ಲಕ್ಷಾಂತರ ಜನ ಬೀದಿಗಿಳಿತಾರೆ. ಕೊನೆಗೂ 2006ನೇ ಏಪ್ರಿಲ್ ತಿಂಗಳಲ್ಲಿ ರಾಜ ಜ್ಞಾನೇಂದ್ರ ಸಂಸತ್ತನ್ನು ಪುನಃ ಸ್ಥಾಪನೆ ಮಾಡಲು ಮತ್ತು ರಾಜಕೀಯ ಅಧಿಕಾರವನ್ನು ಜನರಿಗೆ ಮರಳಿಸಲು ಒಪ್ಪಿಕೊಳ್ತಾನೆ. ಸಂಸತ್ತು ಪುನಃ ಸ್ಥಾಪನೆಯಾದ ನಂತರ ರಾಜನ ಅಧಿಕಾರಗಳನ್ನು ಕಡಿತಗೊಳಿಸುವ ತೀರ್ಮಾನ ಕೈಗೊಳ್ಳಲಾಗುತ್ತೆ. 2007ರ ಡಿಸೆಂಬರ್ನಲ್ಲಿ ನೇಪಾಳವನ್ನು ಫೆಡರಲ್ ಡೆಮೊಕ್ರಾಟಿಕ್ ರಿಪಬ್ಲಿಕ್ ಎಂದು ಘೋಷಿಸಲು ಸಂಸತ್ತು ನಿರ್ಧರಿಸುತ್ತೆ. ನಂತರ 2008ರ ಏಪ್ರಿಲ್ನಲ್ಲಿ ದೇಶದಲ್ಲಿ ಚುನಾವಣೆ ನಡೆಯುತ್ತೆ. ಇದರ ನಂತರ ಮೊದಲ ಸಂವಿಧಾನ ಸಭೆ ಮೇ 28, 2008ರಂದು ತನ್ನ ಮೊದಲ ಸಭೆಯಲ್ಲಿ ರಾಜಪ್ರಭುತ್ವವನ್ನು ಸಂಪೂರ್ಣವಾಗಿ ರದ್ದುಗೊಳಿಸುವ ತೀರ್ಮಾನವನ್ನು ಅಂಗೀಕರಿಸುತ್ತೆ. ಹೀಗಾಗಿ ರಾಜ ಜ್ಞಾನೇಂದ್ರ ಅರಮನೆಯನ್ನು ತೊರಿಬೇಕಾಗತ್ತೆ ಮತ್ತು ನೇಪಾಳ ಅಧಿಕೃತವಾಗಿ ಗಣರಾಜ್ಯ ಅಂದ್ರೆ ರಿಪಬ್ಲಿಕ್ ಆಗುತ್ತೆ. ಈ ಘಟನೆ ಸುಮಾರು 240 ವರ್ಷಗಳಷ್ಟು ಹಳೆಯದಾದ ರಾಜವಂಶದ ಆಡಳಿತವನ್ನು ಅಂತ್ಯಗೊಳಿಸುತ್ತೆ. ಸೊ ಹೀಗೆ ನೇಪಾಳ ರಾಜಪ್ರಭುತ್ವದಿಂದ ಪ್ರಜಾಪ್ರಭುತ್ವದ ತೆಕ್ಕೆಗೆ ಬಿದ್ದಿತ್ತು. ಪ್ರಜಾಪ್ರಭುತ್ವ ಅಂದ್ರೆ ಏನ್ ಹೇಳಿ? ನಮಗೆ ಬೇಕಾದ ಅಭ್ಯರ್ಥಿಯನ್ನ ಮತ ಹಾಕಿ ಆರಿಸೋದು, ಸಂವಿಧಾನವನ್ನು ಹೊಂದುವುದು, ಇದೆಲ್ಲ ಆಯ್ತು. ಸರ್ಕಾರಕ್ಕೆ ಪ್ರಶ್ನೆ ಮಾಡುವ ಅಧಿಕಾರವನ್ನು ಕೂಡ ನೇಪಾಳದ ಜನ ಮೊದಲನೇ ಬಾರಿಗೆ ಹೊಂದ್ತಾರೆ. ಎಲ್ಲ ಸರಿ ಆಯ್ತಲ್ವಾ ಅಂತ ನಿಮ್ಗೆ ಅನಿಸ್ತಾ ಇರಬಹುದು. ಆದ್ರೆ ಎಲ್ಲ ಸರಿ ಆಗಿರಲ್ಲ. ರಾಜ ಕೆಳಗಡೆ ಇಳಿದಿದ್ದಾಯ್ತು, ಮೂಲಭೂತ ಹಕ್ಕುಗಳು ನಮಗೆ ಸಿಕ್ಕಾಯ್ತು, ಇನ್ನು ಮೇಲೆ ನಮ್ಮದೇ ಪ್ರಭುತ್ವ ಅಂತ ನೀವು ಯೋಚನೆ ಮಾಡ್ತಿರ್ಬೋದು. ನೇಪಾಳಿಗರು ಕೂಡ ಅವತ್ತು ಅದೇ ಯೋಚನೆ ಮಾಡಿರ್ಬೋದು. ಆದರೆ ಅವತ್ತು ಹಾಗೇನಾದರೂ ಆಗಿದ್ರೆ ಪ್ರಾಯಶಃ ಇವತ್ತು ಯುವಕರು ರಸ್ತೆ ಮೇಲೆ ಹೋರಾಟ ಮಾಡುವಂಥ, 51 ಜನರ ಜೀವ ಹೋಗುವಂಥ ಹೋರಾಟ ನಡೀತಾ ಇರಲಿಲ್ಲ. ಈ ಹೋರಾಟಕ್ಕೆ ಮುಖ್ಯ ಕಾರಣವಾದಂಥ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಭಾಗವಾದ ಸಾಮಾಜಿಕ ಮಾಧ್ಯಮಗಳನ್ನ ನೇಪಾಳ ಸರ್ಕಾರ ಬ್ಯಾನ್ ಮಾಡಿದ್ದು ಯಾಕೆ? ಒಂದು ಕಥೆಯ ಮೂಲಕ ಇದನ್ನ ಪ್ರಾಯಶಃ ತುಂಬಾ ಚೆನ್ನಾಗಿ ಹೇಳ್ಬೋದು. ಸ್ನೇಹಿತರೆ, ಒಂದು ಊರಲ್ಲಿ ರಾಕ್ಷಸರು ಒಂದು ಊರನ್ನ ಆಳ್ತಾ ಇರ್ತಾರೆ, ಒಂದು ರಾಜ್ಯವನ್ನು ಆಳ್ತಾ ಇರ್ತಾರೆ ಅಂತ ಅನ್ಕೊಳ್ಳಿ. ಆ ಒಂದು ರಾಜ್ಯದಲ್ಲಿ ದೇವರಂತಹ ಮನುಷ್ಯರು ಕೂಡ ಇರ್ತಾರೆ ಅಥವಾ ಹೋರಾಟಗಾರರು ಇರ್ತಾರೆ. ಈ ದೇವರಂತ ಮನುಷ್ಯರು ಅಥವಾ ಹೋರಾಟಗಾರರು ಈ ರಾಕ್ಷಸರು ಊಟ ಮಾಡುವ ಸಂದರ್ಭದಲ್ಲಿ ಬಂದು ತೊಂದರೆ ಕೊಡ್ತಿರ್ತಾರೆ. ಯಾಕೆಂದ್ರೆ ಮನುಷ್ಯರ ಪಾಲಿನ ಊಟವನ್ನು ಕೂಡ ಈ ರಾಕ್ಷಸರೇ ಕಬಳಿಸ್ತಾ ಇರ್ತಾರೆ. ಆಗ ಒಂದು ದಿನ ಈ ರಾಕ್ಷಸರು ಒಂದು ತಮ್ಮ ಬುದ್ಧಿಯನ್ನು ಉಪಯೋಗಿಸಿ ಏನ್ ಮಾಡ್ತಾರೆ ಅಂದ್ರೆ, ಈ ಹೋರಾಟಗಾರರಿಗೆ ಒಂದಷ್ಟು ಉಳಿದ ಊಟವನ್ನ, ಚೂರುಪಾರು ಊಟವನ್ನ ಈ ಹೋರಾಟಗಾರರಿಗೆ ಕೊಡ್ತಾರೆ, ಅಂದ್ರೆ ದೇವರಂತ ಮನುಷ್ಯರಿಗೆ. ಆಗ ಈ ದೇವರಂತ ಮನುಷ್ಯರು ಅಥವಾ ಹೋರಾಟಗಾರರು ಸುಮ್ಮನಾಗ್ತಾರೆ. ಅದಾದ್ಮೇಲೆ ಇವ್ರಿಗೆ ಗೊತ್ತಾಗುತ್ತೆ, ಇದು ನಮ್ಮನ್ನ ಸುಮ್ಮನಿರಿಸಲು ಈ ರಾಕ್ಷಸರು ಮಾಡಿರೋ ಪ್ಲಾನ್ ಅಂತ ಗೊತ್ತಾಗುತ್ತೆ. ಅದಾದ್ಮೇಲೆ ಈ ಹೋರಾಟಗಾರರು ಮತ್ತೆ ಹೋರಾಟ ಮಾಡಿ ಆ ರಾಕ್ಷಸರನ್ನ ಕೊಂದು ಹಾಕ್ತಾರೆ ಮತ್ತು ಇಡೀ ಊರಿನ ಅಧಿಕಾರವನ್ನ, ರಾಜ್ಯದ ಅಧಿಕಾರವನ್ನ ತಾವು ತೆಗೆದುಕೊಳ್ತಾರೆ. ಆದರೆ ಎಂಥ ದುರಂತ ಅಂದ್ರೆ, ಈ ಹೋರಾಟ ಮಾಡಿದ ಹೋರಾಟಗಾರರು ಅಥವಾ ದೇವರಂತ ಮನುಷ್ಯರು ರಾಕ್ಷಸರ ಕುರ್ಚಿಯ ಮೇಲೆ ಕುಳಿತ ತಕ್ಷಣ ಅವರು ಕೂಡ ರಾಕ್ಷಸರಾಗಿ ಬದಲಾಗ್ತಾರೆ. ಆಗ ಮತ್ತೊಂದಷ್ಟು ಜನ ಹೋರಾಟ ಮಾಡಕ್ ಶುರು ಮಾಡ್ತಾರೆ. ಆಗ ಈ ರಾಕ್ಷಸರು ಅಂದ್ರೆ ಹೊಸ ರಾಕ್ಷಸರು ಏನ್ ಮಾಡ್ತಾರೆ ಅಂದ್ರೆ, ಅಳಿದುಳಿದ ಅನ್ನ ಅವ್ರಿಗೆ ಕೊಟ್ಟು ಅವ್ರನ್ನ ಓಡಿಸ್ತಾರೆ. ಈ ಕಥೆ ನಿಮ್ಗೆ ಅರ್ಥ ಆಗಿರ್ಬೇಕು ಅಂತ ಅನ್ಕೋತೀನಿ. ನೇಪಾಳದಲ್ಲಿ ಕೂಡ ಆಗಿದ್ದು ಅದೇ. ರಾಜನನ್ನು ಕೆಳಗೆ ಇಳಿಸಲು ಮಾವೋವಾದಿಗಳು ಬಂದ್ರು. ಆದ್ರೆ ಸಿಕ್ಕಂತ ಕುರ್ಚಿ ಅವರನ್ನು ಕೂಡ ರಾಜನನ್ನಾಗಿ ಮಾಡ್ತು. ಅಂದ್ರೆ ಪ್ರಜೆಗಳಿಂದ ಆಯ್ಕೆಯಾದ ಪ್ರಜೆಗಳು ಕೂಡ ಅಧಿಕಾರ ಸಿಕ್ಕ ತಕ್ಷಣ ರಾಜರಾಗಿ ಬದಲಾದ್ರು. ಸೊ ಹೀಗಾಗಿ ಇವತ್ತಿನ ಸಮಸ್ಯೆ. ಈ ಸಮಸ್ಯೆ ಎಲ್ಲಿಂದ ಶುರುವಾಯಿತು ಅಂತ ಒಂದ್ಸಲ ಗಮನಿಸಿದ್ರೆ, ನಾನು ಈಗಾಗಲೇ ಹೇಳಿರುವ ಹಾಗೆ ನೇಪಾಳ ದೇಶದ ಬಹುದೊಡ್ಡ ಆಸರೆ ಅಂದ್ರೆ ಅದು ಟೂರಿಸಂ. 2020ರ ಕೊರೋನಾ ಸ್ಥಿತಿಗೆ ಮುಂಚೆ ನೇಪಾಳದ ಸ್ಥಿತಿ ಒಂದು ಹಂತಕ್ಕೆ ಸರಿ ಇತ್ತು. ಆದರೆ ಕೊರೋನಾ ಮಹಾಮಾರಿ ನಂತರ ದೇಶದಲ್ಲಿ ಬಡತನ ಹೆಚ್ಚಾಯಿತು, ಬೆಲೆ ಏರಿಕೆ ಹೆಚ್ಚಾಯಿತು, ಉದ್ಯೋಗದ ಕೊರತೆಗಳು ಉಂಟಾದವು, ನೇಪಾಳದ GDP ಬೆಳವಣಿಗೆ ಕಡಿಮೆ ಆಯಿತು, ಬೆಲೆ ಏರಿಕೆ 20ಕ್ಕೂ ಹೆಚ್ಚು ಪರ್ಸೆಂಟ್ ಜಾಸ್ತಿ ಆಯಿತು. ಹೀಗಾಗಿ ಯುವಕರು ಉದ್ಯೋಗದ ಅವಕಾಶಗಳ ಕೊರತೆಯಿಂದ ವಿದೇಶಗಳಿಗೆ ಹೋಗುವಂತಾಯಿತು. ಕೇವಲ ಕೆಲವೇ ಲಕ್ಷ ರೂಪಾಯಿಗಳಿಗಾಗಿ ತಮ್ಮ ಜೀವನವನ್ನೇ ಒತ್ತೆ ಇಟ್ಟು ನೇಪಾಳಿ ಯುವಕರು ಎಲ್ಲಿ ಹೋಗಿದ್ರು ಗೊತ್ತಾ? ರಷ್ಯಾ ಸೇನೆಗೆ ಸೇರಿ ಉಕ್ರೇನ್ ವಿರುದ್ಧದ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ ಈ ನೇಪಾಳಿ ಯುವಕರು. ಅದರಲ್ಲಿ ಸಾಕಷ್ಟು ಜನ ತೀರ್ಕೊಂಡಿದ್ದಾರೆ. ಇದು ನೇಪಾಳಿ ಯುವಕರ ಸ್ಥಿತಿಗತಿ. ಇದು ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ ಅಧಿಕಾರದಲ್ಲಿದ್ದಂಥ ಈ KP ಶರ್ಮಾ ಓಲಿ ನೇತೃತ್ವದ ಸರ್ಕಾರ ತನ್ನ ಪಾಪ್ಯುಲಾರಿಟಿಯನ್ನು ಕಳೆದುಕೊಳ್ತಾ ಬರುತ್ತೆ. ಯಾಕೆ ಅಂತಂದ್ರೆ, ನಾನು ಈಗಾಗಲೇ ಹೇಳಿದ ಸಮಸ್ಯೆಗಳು ದಂಡಿಯಾಗಿದ್ದು, ಹಣ ಇಲ್ಲ, ಉದ್ಯೋಗ ಇಲ್ಲ, ಬಡತನ ಹೆಚ್ಚಾಗ್ತಾ ಇದೆ, ಇದೆಲ್ಲ ಆಗ್ತಾ ಇದೆ. ಇನ್ನೊಂದು ಕಡೆ ಈ ನೇಪಾಳದ ಸರ್ಕಾರದ ಮಂತ್ರಿಗಳ ಮಕ್ಕಳು ಏನ್ ಮಾಡ್ತಾ ಇದ್ರು ಅಂದ್ರೆ, ವಿದೇಶಗಳಲ್ಲಿ ಮೋಜು ಮಸ್ತಿ ಮಾಡ್ತಾ ಇದ್ರು. ಬೇರೆ ಬೇರೆ ದೇಶಗಳಲ್ಲಿ ಸುತ್ತಾಟ, ಕೆಸಿನೋ, ಬಾರ್ಗಳಲ್ಲಿ ಹಣ ಉಡಾಯಿಸೋದು ಮತ್ತು ಅತ್ಯಂತ ಎಕ್ಸ್ಪೆನ್ಸಿವ್ ಆಗಿರೋ ಬ್ಯಾಗ್ಗಳನ್ನ, ಕಾರ್ಗಳನ್ನ ಶೋ ಆಫ್ ಮಾಡುವಂಥದ್ದು, ಇದೆಲ್ಲವನ್ನು ಕೂಡ ಮಾಡ್ತಾ ಇದ್ರು. ಸ್ನೇಹಿತರೆ, ಇದು ಇಲ್ಲಿನ ಬಡ ಮಕ್ಕಳಲ್ಲಿ ಅಥವಾ ಜೆನ್ಜಿ ಮಕ್ಕಳಂತ ನಾವೇನು ಕರಿತೀವಿ ಅಂದರೆ 1997ರ ನಂತರ ಹುಟ್ಟಿದವರಿಗೆ ಅತ್ಯಂತ ಹೆಚ್ಚಿನ ಮಟ್ಟದ ಆಕ್ರೋಶವನ್ನು ಹುಟ್ಟಿಸುತ್ತೆ. ಹೀಗಾಗಿ ಸೋಷಿಯಲ್ ಮೀಡಿಯಾಗಳಲ್ಲಿ ಈ ಮಂತ್ರಿಗಳ ಮಕ್ಕಳ ಅಸಲಿಯತ್ತನ್ನ ಬಟಾ ಬಯಲು ಮಾಡಲು ಈ ಜೆನ್ಜಿ ಮಕ್ಕಳು ಮುಂದಾಗ್ತಾರೆ. ಇದು ಎಷ್ಟರ ಮಟ್ಟಿಗೆ ವೈರಲ್ ಆಗುತ್ತೆ ಅಂದ್ರೆ, ಈ ಸೋಷಿಯಲ್ ಮೀಡಿಯಾ ಟ್ರೆಂಡ್ಗೆ ಹೆದರಿ ಸರ್ಕಾರ ಸಾಮಾಜಿಕ ಜಾಲತಾಣಗಳ ಮೇಲೆ ನಿಷೇಧ ಹೇರುವಂತಾಗತ್ತೆ. ಸರ್ಕಾರ ಇದಕ್ಕೆ ಬೇರೆ ಕಾರಣ ಕೊಡುತ್ತೆ, ನೀವು ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕು ಮತ್ತು ಆ ಕಂಪನಿಗಳೆಲ್ಲ ಇಲ್ಲಿ ಒಂದು ಲೋಕಲ್ ಅಲ್ಲಿ ಒಂದು ಆಫೀಸ್ ತೆಗಿಬೇಕು ಅಂತ. ಚೀನಾದ ಟಿಕ್ ಟಾಕ್ ಬಿಟ್ರೆ ಬೇರೆ ಯಾವ ಕಂಪನಿಗಳು ಕೂಡ ಇದಕ್ಕೆ ಕ್ಯಾರೆ ಅನ್ನಿಲ್ಲ. ಫೇಸ್ಬುಕ್, ಇನ್ಸ್ಟಾಗ್ರಾಮು ಅಥವಾ ಯೂಟ್ಯೂಬು ಅಥವಾ ಬೇರೆ ಯಾವುದೇ ಇರಲಿ, ಯಾರು ಕೂಡ ಆಫೀಸು ತೆಗಿಲಿಲ್ಲ, ನೇಪಾಳ ಸರ್ಕಾರಕ್ಕೆ ರೆಸ್ಪಾಂಡ್ ಮಾಡಲಿಲ್ಲ. ಹೀಗಾಗಿ ಸರ್ಕಾರ ಏನ್ ಮಾಡ್ತು, 26 ಸಾಮಾಜಿಕ ಜಾಲತಾಣಗಳನ್ನ ಬ್ಯಾನ್ ಮಾಡ್ತು. ಇದು ನೇಪಾಳ ಸರ್ಕಾರ ಮಾಡಿದಂಥ ಅತ್ಯಂತ ದೊಡ್ಡ ತಪ್ಪು, ಬ್ಲಂಡರ್. ಸಾಮಾಜಿಕ ಜಾಲತಾಣಗಳ ಮೇಲೆ ಈ ನಿರ್ಬಂಧ ಯುವಕರನ್ನ ಬೀದಿಗೆ ಇಳಿಯುವ ಥರ ಮಾಡ್ತು. ಆದ್ರೆ ಇದು ಕೇವಲ ಒಂದು ರೀಲ್ ನೋಡ್ತಾ ಇದ್ವಿ, ನಮಗೆ ರೀಲ್ ನೋಡಕ್ ಬಿಡ್ಲಿಲ್ಲ ಅನ್ನೋ ಥರದ ಒಂದು ಸಾಧಾರಣ ಅಥವಾ ಸೂಪರ್ಫಿಷಿಯಲ್ ಪ್ರತಿಭಟನೆ ಆಗಿರಲಿಲ್ಲ. ಇದಕ್ಕೆ ಬಹಳಷ್ಟು ಕಾರಣಗಳಿದ್ದು, ಒಂದಷ್ಟು ಕಾರಣಗಳು ನಾನು ಹೇಳಿದ್ದೀನಿ. ಇದರ ಜೊತೆಗೆ ಅಲ್ಲಿನ ಒಂದಷ್ಟು ಯುವಕರು, ಒಂದಷ್ಟು ಜನತೆ ಪ್ರವಾಸೋದ್ಯಮವನ್ನು ನೆಚ್ಚಿಕೊಂಡಿದ್ರು. ಆ ಪ್ರವಾಸೋದ್ಯಮಕ್ಕೂ ಕೂಡ ಹೊಡೆತ ಬಿದ್ದದ್ದು ಈ ಒಂದು ಸಾಮಾಜಿಕ ಜಾಲತಾಣಗಳ ಬ್ಯಾನ್ ಮೂಲಕ. ಯಾಕೆಂದ್ರೆ ಸೋಷಿಯಲ್ ಮೀಡಿಯಾ ಮೂಲಕನೇ ನಿಮಗೆ ಬುಕಿಂಗ್ ಆಗುತ್ತೆ, ನೀವು ಪ್ರಮೋಷನ್ ಮಾಡ್ತೀರಾ, ಅದೆಲ್ಲವನ್ನು ಕೂಡ ಈ ಸರ್ಕಾರ ತನ್ನ ಒಂದು ಮೂರ್ಖ ನಿರ್ಣಯದಿಂದ ಕಸಿದುಕೊಂಡಿತ್ತು. ಇದ್ರ ಜೊತೆಗೆ ಸರ್ಕಾರ ಇನ್ನೊಂದು ತಪ್ಪು ಮಾಡುತ್ತೆ. ಪ್ರತಿಭಟನೆ ಮಾಡ್ತಾ ಇದ್ದ ಯುವಕರನ್ನ ಚದುರಿಸಲು ಏನ್ ಮಾಡುತ್ತಂದ್ರೆ ಗೋಲಿಬಾರ್ ನಡೆಸುತ್ತೆ. ಸೊ ಈ ಗುಂಡಿನ ದಾಳಿಗೆ ಬರೋಬ್ಬರಿ 34 ಜನ ಜೆನ್ಜಿ ಯುವಕರು ಸಾವನ್ನಪ್ತಾರೆ. ಅದಾದ ನಂತರ ದುರ್ಘಟನೆಗಳ ಸರಮಾಲೆ ನಡೆಯುತ್ತೆ. ನೇಪಾಳದ ಪಾರ್ಲಿಮೆಂಟನ್ನೇ ಈ ಜೆನ್ಜಿ ಯುವಕರು ತಮ್ಮ ಹತೋಟಿಗೆ ತೆಗೆದುಕೊಳ್ತಾರೆ ಮತ್ತು ಏನೆಲ್ಲ ಆಯಿತು, ಒಂದಷ್ಟು ದುರ್ಘಟನೆಗಳು, ಒಂದಷ್ಟು ಆಗಬಾರದ ಘಟನೆಗಳು ಕೂಡ ನಡೆದದ್ದನ್ನು ನೀವು ನೋಡಿದಿರ. ಕೊನೆಗೂ ಸೆಪ್ಟೆಂಬರ್ 9ಕ್ಕೆ ಪ್ರಧಾನಿ KP Oli ತಮ್ಮ ರಾಜೀನಾಮೆ ಘೋಷಿಸ್ತಾರೆ. ಆದರೆ ಯುವಕರ ಆಕ್ರೋಶ ತಣಿಯೋದಿಲ್ಲ, ಅವರು ಸಂಸತ್ತಿಗೆ ಬೆಂಕಿ ಇಟ್ಟು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ. ಒಟ್ಟಿನಲ್ಲಿ ನೇಪಾಳ ಈಗ ಬೆಂಕಿಯ ಜ್ವಾಲೆಯಲ್ಲಿ ಉರಿಯುವಂತ ಸ್ಥಿತಿಗೆ ಬಂದು ನಿಂತಿದೆ. ಈಗ ಹೊಸ ಪ್ರಧಾನಿಯ ಆಗಮನಕ್ಕೆ ಜೆನ್ಜಿ ಯುವಕರು, ಯುವ ಜನತೆ ಕಾಯ್ತಾ ಇದ್ದಾರೆ. ಈ ಹೊಸ ಪ್ರಧಾನಿ ಯಾರಾಗ್ತಾರೆ ಮತ್ತು ಅವರು ಈ ಯುವಕರ ಬೇಡಿಕೆಗಳನ್ನ ಈಡೇರಿಸ್ತಾರ, ದೇಶದಲ್ಲಿ ಶಾಂತಿ ಸ್ಥಾಪನೆ ಆಗುವತ್ತ ಅಥವಾ ಬಡತನ ನಿರ್ಮೂಲನೆ ಮಾಡುವತ್ತ ಕೆಲಸ ಮಾಡ್ತಾರ ಅನ್ನೋದನ್ನ ಈಗ ನಾವು ಗಮನಿಸಬೇಕಾಗಿದೆ. ಸ್ನೇಹಿತರೆ, ಇದೆಲ್ಲವನ್ನು ನಾವು ಗಮನಿಸ್ತೀವಿ. ಆದರೆ ಸ್ವಲ್ಪ ನಾವು ಇನ್ನೂ ಗಮನ ಇಟ್ಟು ನೋಡಿದರೆ ಈ ದಂಗೆಗಳಲ್ಲಿ, ಈ ಪ್ರತಿಭಟನೆಗಳಲ್ಲಿ ಒಂದು ಪ್ಯಾಟರ್ನ್ ಇದೆಯಾ ಅನ್ನೋ ಒಂದು ಅನುಮಾನ ಬರಕ್ಕೆ ಶುರು ಆಗಿದೆ. 2022ರಲ್ಲಿ ಶ್ರೀಲಂಕಾದಲ್ಲಿ ಪ್ರತಿಭಟನೆ ಆಯಿತು ಮತ್ತು ಸರ್ಕಾರ ಪತನ ಆಗುತ್ತೆ. 2023ರಲ್ಲಿ ಪಾಕಿಸ್ತಾನದಲ್ಲಿ ಬೃಹತ್ ಪ್ರತಿಭಟನೆ ಆಗುತ್ತೆ, ಇಮ್ರಾನ್ ಖಾನ್ ನೇತೃತ್ವ ಸರ್ಕಾರ ಪತನ ಆಗುತ್ತೆ. 2024ರಲ್ಲಿ ಬಾಂಗ್ಲಾದೇಶದಲ್ಲಿ ಹಿಂಸಾತ್ಮಕ ಪ್ರತಿಭಟನೆ ನಡೆಯುತ್ತೆ ಮತ್ತು ಸರ್ಕಾರ ವಜಾ ಆಗುತ್ತೆ. ಈಗ 2025ನೇ ಇಸ್ವಿಯಲ್ಲಿ ನೇಪಾಳ. ಇದಕ್ಕೆ ಒಂದಷ್ಟು ಜೆನ್ಯೂನ್ ಕಾರಣಗಳು ಇದೆ ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಆದರೆ ನಾನು ಈಗಾಗಲೇ ಹೇಳಿರುವಾಗ ಇದರಲ್ಲಿ ನಮಗೆ ಬೇಕಾದ ವ್ಯಕ್ತಿಯನ್ನು ಅಧಿಕಾರದಲ್ಲಿ ಕೂರಿಸುವ ಸನ್ನಾಹ ಮಾಡುವ ಅಥವಾ ಸಂಚು ಮಾಡುವ ಬೇರೆ ದೇಶದ ಗೂಢಚರ ಸಂಸ್ಥೆಗಳ ಸಂಚು ಏನಾದರೂ ಇದೆಯಾ ಅನ್ನೋ ಅನುಮಾನ ಕೂಡ ಬರ್ತಾ ಇದೆ. ಸಾಕಷ್ಟು ಜನ ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ಇದರಲ್ಲಿ CIA ಕೈವಾಡ ಇದೆ. ಅಮೆರಿಕ ತನಗೆ ಬೇಕಾದ ವ್ಯಕ್ತಿಯನ್ನು ಕೂರಿಸಲು ಈ ಒಂದು ಪ್ರತಿಭಟನೆಯನ್ನು ಬಳಸ್ಕೊಳ್ತು ಅನ್ನೋ ಅನುಮಾನ ಕಾಡ್ತಾ ಇದೆ. ಇದ್ರ ಜೊತೆಗೆ ಈ ಜೆನ್ಜಿ ಯುವಕರು ಓಕೆ ಪ್ರತಿಭಟನೆ ಮಾಡಿದ್ರು, ಓಕೆ ಒಂದಷ್ಟು ಬೆಂಕಿ ಹಚ್ಚಿದ್ರು, ಎಲ್ಲವನ್ನೂ ಒಪ್ಕೊಳ್ಳೋಣ. ಆದ್ರೆ ಕೊಲೆಗಡುಕರಾಗಕ್ಕೆ ಹೇಗೆ ಸಾಧ್ಯ, ಇಷ್ಟೊಂದು ಸಿಟ್ಟು ಬರಕ್ ಹೇಗೆ ಸಾಧ್ಯ ಅನ್ನೋ ಅನುಮಾನ ಕಾಡ್ತಾ ಇದೆ. ಮಾಬ್ is mad ಅನ್ನೋ ಮಾತೇ ಇದೆ. ಅಂದ್ರೆ ಎಂಥ ಬುದ್ಧಿವಂತ, ಜಾಣ, ಪ್ರಜ್ಞಾವಂತ ವ್ಯಕ್ತಿ ಕೂಡ ಮಾಬ್ನಲ್ಲಿ ಸಿಕ್ಕಾಕೊಂಡ್ರೆ ಅಥವಾ ಮಾಬ್ ಮೆಂಟಾಲಿಟಿ ಬಂದ್ರೆ ಅಲ್ಲಿ ಒಳ್ಳೆಯವರು ಯಾರು, ಕೆಟ್ಟವರು ಯಾರು ಅನ್ನೋದೇನು ಗೊತ್ತಾಗಲ್ಲ. ಎದುರುಗಡೆ ಬರ್ತಾ ಇರೋ ವ್ಯಕ್ತಿ ತಪ್ಪು ಮಾಡಿದಾನ ಸರಿ ಮಾಡಿದಾನ ಗೊತ್ತಿಲ್ಲ, ಹೊಡಿಬೇಕು ಅಂದ್ರೆ ಹೊಡಿಬೇಕಷ್ಟೇ, ಆ ಥರದ ಮೆಂಟಾಲಿಟಿ ಬರುತ್ತೆ. ಆದರೂ ಕೂಡ ಜೆನ್ಜಿ ಯುವಕರ ಈ ಒಂದು ತೀವ್ರಗಾಮಿ ನಡವಳಿಕೆ ಕೆಲವೊಂದು ಅನುಮಾನಗಳನ್ನು ಕೂಡ ಹುಟ್ಟಿಸ್ತಾ ಇದೆ. ಸೊ ಅಷ್ಟು ಹೇಳ್ತಾ ಈಗ ಭಾರತಕ್ಕೆ ಬರೋದಾದ್ರೆ, ಭಾರತದ ಪ್ರಜೆಗಳನ್ನ ಗಮನಿಸಿದ್ರೆ ನೀವು ಗಮನಿಸಿರ್ಬೋದು, ನಮ್ಮ ಪ್ರಜೆಗಳು ಅತ್ಯಂತ ಶಾಂತ ಚಿತ್ತದವರು, ಶಾಂತ ಮನಸ್ಥಿತಿಯವರು. ಇಲ್ಲೂ ಕೂಡ ನಮ್ಮ ರಾಜಕಾರಣಿಗಳು ಆಗಾಗ್ಗೆ ಅವರ ಮಕ್ಕಳು ಶೋ ಆಫ್ ಮಾಡೋದನ್ನು ಇದೆಲ್ಲವನ್ನು ಕೂಡ ನೋಡ್ತಿರ್ತೀವಿ ನಾವು. ಒಂದು ಕಡೆ ಡಬ್ಬಾ ರೋಡ್ಗಳು, ಹೊಂಡ ತುಂಬಿದ ರೋಡ್ಗಳಲ್ಲಿ ನಾವು ನಮ್ಮ ಗಾಡಿಗಳನ್ನ ಓಡಿಸ್ತೀವಿ. ಎಷ್ಟೋ ಸಲ ಆ ಹೊಂಡ ತಪ್ಪಿಸೋ ಸಲುವಾಗಿ ಬಸ್ಸಿಗೆ ಅಡಿಯಲ್ಲಿ ಬಿದ್ದು ಸತ್ತಿರುವಂಥ ಘಟನೆಗಳು ಕೂಡ ನಡೆದಿದೆ. ಆದರೆ ಇನ್ನೊಂದು ಕಡೆ ನಮ್ಮ ರಾಜಕಾರಣಿಗಳ ಮಕ್ಕಳು ಕೇವಲ ಫ್ಲೈಟ್ ಅಲ್ಲಿ ಮಾತ್ರ ಓಡಾಡ್ತಾರೆ. ಒಂದ್ ಕಡೆ ನಮ್ಮ ಯುವಕರಿಗೆ ಕೆಲಸ ಸಿಗ್ತಾ ಇಲ್ಲ, ಓಕೆ ಸಿಕ್ಕಿರೋ ಕೆಲಸ ಸರಿ ಇಲ್ಲ, ಒಂದ್ ಸೆಕ್ಯೂರಿಟಿ ಇಲ್ಲ. ಇನ್ನೊಂದ್ ಕಡೆ ರಾಜಕಾರಣಿಗಳ ಮಕ್ಕಳು ದೊಡ್ಡ ದೊಡ್ಡ ಇಂಡಸ್ಟ್ರಿಗಳನ್ನ ಸ್ಥಾಪನೆ ಮಾಡ್ತಾರೆ, ಕೇವಲ ಕೋರ್ಟ್ಗಳಲ್ಲಿ ಮಾತಾಡ್ತಾರೆ. ಬರೀ ನಮ್ಮ ರಾಜ್ಯ ಅಂತ ತೆಗೆದುಕೊಂಡ್ರೆ ಒಂದು ಪಕ್ಷ ಹೋಗಿ ಇನ್ನೊಂದು ಪಕ್ಷ ಬರುತ್ತೆ, ಇನ್ನೊಂದು ಪಕ್ಷ ಹೋಗಿ ಮತ್ತೊಂದು ಪಕ್ಷ ಬರುತ್ತೆ. ಅವರವರ ಕಿತ್ತಾಡ್ತಾರೆ, ಅವರವರೇ ದೋಸ್ತಿ ಮಾಡ್ಕೊಳ್ತಾರೆ, ಇವ್ರು ಹೋಗಿ ಅವ್ರು ಬರ್ತಾರೆ, ಇವ್ರು ಬಂದ್ಮೇಲೆ ಏನೋ ಚೆನ್ನಾಗಾಗುತ್ತೆ ಅಂತ ನಾವು ಅನ್ಕೋತೀವಿ, ನೋಡಿದ್ರೆ ಅದೇ ಸ್ಥಿತಿಗತಿ. ಇನ್ನು ಕೆಲವೊಂದು ಪಾಲಿಸಿಗಳು ಚೇಂಜಸ್ ಆಗ್ತವೆ ಗೌರ್ಮೆಂಟ್ ಅಲ್ಲಿ. ಆ ಪಾಲಿಸಿ ಏನ್ ಚೇಂಜ್ ಆಗುತ್ತೆ ಅದರ ಲಾಭವನ್ನು ನೇರವಾಗಿ ರಾಜಕಾರಣಿಗಳ ಮಕ್ಕಳು ಪಡ್ಕೊಳ್ತಾರೆ, ಅವ್ರ ಸಂಬಂಧಿಕರು ಅಥವಾ ಹತ್ತಿರದವ್ರು ಪಡ್ಕೋತಾ ಇದ್ದಾರೆ. ಇದೆಲ್ಲವನ್ನೂ ಜನ ಗಮನಿಸ್ತಾ ಇದ್ದಾರೆ. ಇನ್ನು ಅಂಕಿಅಂಶಗಳನ್ನ ಒಂದ್ಸಲ ಗಮನಿಸಿ, ಭಾರತದಲ್ಲಿ ನಮ್ಮ ದೇಶದ 40% ವೆಲ್ತ್ ಅಥವಾ ಸಂಪತ್ತು ಎಷ್ಟು ಜನರ ಹತ್ರ ಇದೆ ಗೊತ್ತಾ? ಭಾರತದ 1% ಜನರ ಹತ್ರ ಇದೆ. ಅಂದ್ರೆ 1% ಜನರ ಹತ್ರ ನಮ್ಮ ಭಾರತದ 40% ಸಂಪತ್ತಿದೆ. ಮತ್ತು ಕೆಳಗಡೆ ಇರುವಂತಹ 50% ಜನರ ಹತ್ರ ಎಷ್ಟು ಸಂಪತ್ತಿದೆ ಗೊತ್ತಾ? ಕೇವಲ 3ರಿಂದ 6% ಸಂಪತ್ತಿದೆ. ಇದನ್ನೆಲ್ಲ ನಮ್ಮ ಜನ ನೋಡ್ತಾ ಇದಾರಲ್ವಾ? ಮತ್ತು ನಮ್ಮ ಜನರ ಮನಸ್ಸಲ್ಲೂ ಕೂಡ ಅಸಮಾಧಾನ ಹುಡ್ತಾ ಇದೆ ಅಲ್ವಾ? ಈ ಅಸಮಾಧಾನವನ್ನು ತಣಿಸಲು ಅಥವಾ ಈ ಅನ್ಯಾಯವನ್ನು ಸರಿಪಡಿಸಲು ಅಥವಾ ಈ ಅಸಮಾನತೆಯನ್ನು ಸರಿಪಡಿಸಲು ನಮ್ಮ ಸರ್ಕಾರಗಳು ಏನು ಮಾಡ್ತಾ ಇವೆ? ಇದನ್ನು ನಮ್ಮ ಸರ್ಕಾರಗಳು, ನಮ್ಮ ರಾಜಕಾರಣಿಗಳು ಆಳವಾಗಿ ಯೋಚನೆ ಮಾಡಬೇಕು, ಸಮಾಧಾನ ಚಿತ್ತದಿಂದ ಯೋಚನೆ ಮಾಡಬೇಕು. ಯಾಕೆ ಅಂತಂದರೆ ನಮ್ಮ ಜನ ತುಂಬ ಶಾಂತ ಚಿತ್ತದವರು ಅದೆಲ್ಲ ಇದೆ. ಆದರೆ ಎಲ್ಲ ಶಾಂತ ಚಿತ್ತ ಮನಸ್ಥಿತಿಗೂ ಒಂದು ಲಿಮಿಟ್ ಇರುತ್ತೆ. ಒಂದಲ್ಲ ಒಂದು ದಿನ ನಮ್ಮ ಜನ ಕೂಡ ಈ ಥರ ಗಲಭೆ ಮಾಡಲು ಜಾತಿ ಧರ್ಮ ಇದೆಲ್ಲವನ್ನೂ ಬಿಟ್ಟು ಕೇವಲ ಭ್ರಷ್ಟಾಚಾರದ ವಿರುದ್ಧ, ಕೇವಲ ಬಡತನದ ವಿರುದ್ಧ, ಕೇವಲ ರಾಜಕಾರಣಿಗಳ ದುರಾಡಳಿತದ ವಿರುದ್ಧ ಏನಾದರೂ ರಸ್ತೆಗಿಳಿದ್ರೆ ಪ್ರಾಯಶಃ ನಮ್ಮ ದೇಶ ಕೂಡ ಇದೇ ಥರ ನೇಪಾಳ ಆಗುತ್ತೆ, ಇಲ್ಲ ಶ್ರೀಲಂಕಾ ಆಗುತ್ತೆ, ಅಥವಾ ಇನ್ನೊಂದು ದೇಶ ಆಗುತ್ತೆ. ಹೀಗಾಗಿ ಭಾರತದ ರಾಜಕಾರಣಿಗಳು, ಭಾರತದಲ್ಲಿ ಆಡಳಿತ ಮಾಡುವಂಥವರು ಕೂಡ ಬೇರೆ ದೇಶಗಳಲ್ಲಾಗುವಂಥ ಈ ಬೆಳವಣಿಗೆಗಳನ್ನ ಗಮನಿಸಿ ಅದಕ್ಕೆ ಸರಿಯಾದ ರೀತಿಯ ಸೊಲ್ಯೂಷನ್ಸ್ ತಂದುಕೊಡೋಕ್ಕೆ, ಸೊಲ್ಯೂಷನ್ಸ್ ಕೊಡೋಕ್ಕೆ ಯೋಚನೆ ಮಾಡಬೇಕು. ಯಾಕೆಂದರೆ ಭಾರತದಲ್ಲಿ ಪ್ರಜಾಪ್ರಭುತ್ವದ ಬೇರುಗಳು ತುಂಬ ಆಳವಾಗಿವೆ. ಇಲ್ಲಿ ಯಾವುದೇ ಕಾರಣಕ್ಕೂ ಆರ್ಮಿ ಇಂಟರ್ಫಿಯರ್ ಮಾಡೋದಾಗಲಿ ಆ ಥರದ ಯಾವುದೇ ಘಟನೆಗಳು ನಡೆದಿಲ್ಲ. ಕೇವಲ ಒಂದು ಸಲ ಮಾತ್ರ ಇಲ್ಲಿ ಪ್ರಜಾಪ್ರಭುತ್ವ ಹತ್ತಿಕ್ಕಲಾಗಿತ್ತು. ಅದು ಬಿಟ್ಟರೆ ನಾವು ಪ್ರಜಾಪ್ರಭುತ್ವದ ಪರವಾಗಿರುವಂಥವರೇ. ಆದರೂ ಕೂಡ ಜನರ ತಾಳ್ಮೆಯನ್ನ ಟೆಸ್ಟ್ ಮಾಡುವಂಥ, ಪರೀಕ್ಷೆ ಮಾಡುವಂಥ ಕೆಲಸವನ್ನ ರಾಜಕಾರಣಿಗಳು ಮಾಡಬಾರ್ದು. ಇಲ್ಲ ಅಂದರೆ ಪ್ರಾಯಶಃ ಮುಂದೊಂದು ದಿನ ಭಾರತದಲ್ಲೂ ಕೂಡ ಈ ಸ್ಥಿತಿಗತಿ ಉದ್ಭವಗೊಂಡ್ರೆ ಅದ್ರಲ್ಲಿ ಆಶ್ಚರ್ಯ ಪಡಬೇಕಾಗಿಲ್ಲ. ಇಷ್ಟು ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ಕುರಿತಾಗಿ ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾರೆ gaurish akki studio, ನೋಡ್ತಾರಿ ಒಳ್ಳೆ ಕಾರ್ಯಕ್ರಮಗಳನ್ನ. ನಮಸ್ಕಾರ.